ಸಾಕಿರೋ ನೋಡಿರಲಿಲ್ಲ.
ಅಣ್ಣ.
ನಮ್ಮ ತಂದೆ ಸಾಕಿರೋ ನೋಡಿದ್ದು, ಅದು ಪರಂಪರೆ ಉಳ್ಸ್ಕೊಂಡು ಹೋಗೋಣ ಅಂತ ನಾವು ಮಾಡ್ತಾಯಿದ್ವಿ.
ಅಣ್ಣ ಅಣ್ಣ ನಮಸ್ಕಾರ.
ಹ್ಞೂ ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿಕೊಡ್ರಿ ಅಣ್ಣ.
ನಮ್ಮೆಲ್ಲ ನಮ್ಮ ಹೆಸರು ಪುಟ್ಟರಾಜು, ಸೀಗಳ್ಳಿ ಗ್ರಾಮ, ಕೆಂಗೇರಿ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು.
ಹಾಂ ಅಣ್ಣ. ಅಣ್ಣ ಅಣ್ಣ ನೀವು ಎಷ್ಟು ದಿನದಿಂದ ಹಳ್ಳಿಕಾರ್ ಹೋರಿ ಕಟ್ತಾ ಇದ್ದೀರಣ್ಣ?
ನಮ್ಮ ತಂದೆ ಸಾಕ್ತಿದ್ರು, ಅದಕ್ಕೆ ಮೊದಲು ನಮ್ಮ ತಾತ ಸಾಕ್ತಿದ್ರು. ನಮ್ಮ ತಾತ ಸಾಕಿರೋ ನೋಡಿರಲಿಲ್ಲ.
ಅಣ್ಣ.
ನಮ್ಮ ತಂದೆ ಸಾಕಿರೋ ನೋಡಿದ್ದು, ಅದು ಪರಂಪರೆ ಉಳ್ಸ್ಕೊಂಡು ಹೋಗೋಣ ಅಂತ ನಾವು ಮಾಡ್ತಾಯಿದ್ವಿ.
ಅಣ್ಣ ನೀವು ಎಷ್ಟು ಜನ ಆಯ್ತು ಅಣ್ಣ ತಂದಿದ್ದು?
ನಾವು ಬಸವನ ಜಯಂತಿ ದಿವಸ ಚೋಳೂರು ಚೋಳೂರಲ್ಲಿ ಇಟ್ಕೊಂಬಂದಿದ್ದು.
ಅಣ್ಣ ಎಷ್ಟಾಯ್ತು ಅಣ್ಣ ನಿಮ್ಮ ಬೆಲೆ?
ನಮಗೂ ಒಂದು ಐದು ಆಗೋದು.
ಒಂದು ಲಕ್ಷದ ಐದು ಸಾವಿರ. ಅಲ್ಲೇ ಆಯ್ತಣ್ಣ?
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲ ಆಗಿರ.
ಹ್ಞೂ
ಯಾರು ಬಂದರೆ ಕೊಡ್ತೀರಣ್ಣ?
ಹ್ಞೂ ಯಾರನ್ನ ಬಂದರೆ ಕೊಡ್ತೀವಿ.
ಅಣ್ಣ ನಿಮ್ಮ ನಂಬರ್ ಏನು ಹೇಳ್ಬೋದಾ ಅಣ್ಣ?
ಹ್ಞೂ ಹೇಳ್ತೀನಿ.
ಹೇಳ್ರಿ ಅಣ್ಣ ನಿಮ್ಮ ನಂಬರು.
ಒಂಬತ್ತು ಏಳು ನಾಲ್ಕು ಮೂರು ಎರಡು ಒಂದು ಆರು ಆರು ಮೂರು ಒಂಬತ್ತು.
ನೋಡಿ ಸ್ನೇಹಿತರೆ, ಯಾರಾದ್ರು ಬೇಕಾದ್ರೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರ್ ಹಾಕಿರ್ತೀನಿ ಅಣ್ಣ. ನಿಮ್ಮ ಹಳ್ಳಿಕಾರು ಸಾಕ್ಬೇಕಂತ ಏನು ಅನಿಸ್ತಾ ಅಣ್ಣ ನಿಮಗೆ?
ನಾವು ಹಿಂದ್ಲ ಕಾಲದಿಂದ ಸಾಕಿದ್ರಲ್ಲ, ಇವಾಗ ನಾವು ನಮ್ಮದು ಒಂಬತ್ತು ಎಕರೆ ಜಮೀನಿದೆ, ಅದಕ್ಕೆ ಒಂದು ಜೊತೆ ಇರಬೇಕು ನಮಗೆ.
ಅಣ್ಣ ಅಣ್ಣ ಹ್ಞೂ
ಇವಾಗ ಬೇರೆಯವ್ರ ಹತ್ರ ಕಟ್ಕೊಂಡಿರ್ತಾರೆ, ಅವ್ರು ಕೇಳೋಕ್ಕಾಗಲ್ಲ.
ಅಣ್ಣ
ಅದಕ್ಕೆ ನಮ್ಮದೇ ಇದ್ದರೆ ನಾವು ಯಾವಾಗ ಬೇಕಾದ್ರೂ ಹೊಡ್ಕೊಳ್ಬೋದು.
ಹ್ಞೂ ಹ್ಞೂ ಹಾಂ ಹಳ್ಳಿಕಾರ್ ಹೋರಿ ತಂದಾಗ ಏನೇನು ನೋಡಿ ತಂದ್ರಿ ಅಣ್ಣ ನೀವು?
ಅದಕ್ಕೋಸ್ಕರ ನಾವು ತಗೊಂಡಿರೋದು. ಸುಳಿ ಎಲ್ಲ ನೋಡಿ ತಗೊಂಬಂದಿರೋದು.
ಅಣ್ಣ ಏನು ಹೆಂಗೆ ಹೆಂಗೆ ನೋಡ್ತಾರಣ್ಣ?
ಇಲ್ಲಿ ಇಲ್ಲಿರೋ ಸುಳಿ ಇಲ್ಲಿರಬಾರ್ದು.
ಅಣ್ಣ
ಆಮೇಲೆ ಈ ಸುಳಿ ಪಕ್ಕ ಅದು ಇನ್ನೊಂದು ಇದು ಇಲ್ಲೊಂದು ಇದ್ದರೆ ಅದು ಪಾತಾಳ ಸುಳಿ ಅಂತಾರೆ ನೋಡು.
ಅಣ್ಣ
ಅದಕ್ಕದೇ ಅದಕ್ಕೆ ಅರ್ಧ ಅಡಿ ಬಿಟ್ಟದೆ.
ಹ್ಞೂ
ತಿರ್ಗಾ ಇಲ್ಲಿ ಇರಬಾರ್ದು ಸುಳಿ ಕಾಲ ಹತ್ರ, ತಿರ್ಗಾ ಬಾಲ್ದ ಹತ್ರ ಇರಬಾರ್ದು, ತಿರ್ಗಾ ಇಲ್ಲೇ ಇರಬಾರ್ದು, ತಿರ್ಗ ಇಲ್ಲಿ ಎರಡು ಸುಳಿನೂ ಇರಬೇಕು.
ಹ್ಞೂ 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 ಅಣ್ಣ ಹ್ಞೂ
ಒಂದು ಸುಳಿ ಇದ್ದರೆ ತಪ್ಪು ಅಂತಾರೆ.
ಅಣ್ಣ
ಹ್ಞೂ
ಇವಕ್ಕೆಲ್ಲ ಮೇಂಟೆನೆನ್ಸ್ ಹೆಂಗೆ ಅಣ್ಣ?
ಇದಕ್ಕೆ ಬೆಳಗ್ಗೆ ಹೊತ್ತು ಅಕ್ಕಿಗೆ ಇದು ಜೋಳದ ಗಂಜಿ ಇಕ್ತೀವಿ.
ಅಣ್ಣ
ಆಮೇಲೆ ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಹಿಟ್ಟು.
ಹ್ಞೂ ಅಣ್ಣ ಮೇವೆಲ್ಲ ಇದಕ್ಕೆ?
ಇಷ್ಟು ದಿನ ಕೊಂಬು ಮಾಡೋಕೆ ಮೊದಲು ಹಸೆ ಮೇವು ಹಾಕ್ತಿದ್ದ, ಇವಾಗ ಒಣಮೇವು.
ಅಣ್ಣ ಅಣ್ಣ ಮಣ ಒಣಮೇವು ಮತ್ತು ಹಸಿ ಹೂವು ಏನಣ್ಣ ವ್ಯತ್ಯಾಸ?
ಹಸೆ ಮೇವಲ್ಲಿ ನೀರಂಶ ಜಾಸ್ತಿ ಇದೆ, ಒಣಮೇವಲ್ಲಿ ನೀರಂಶ ಕಮ್ಮಿ ಇದೆ.
ಅಣ್ಣ ಅಣ್ಣ
ತಿರ್ಗಾ ಒಣಮೇವು ಹಾಕಿದ್ರೆ ಹೋರಿ ಬಿಗಿ ಬರ್ತದೆ, ಹಸೆ ಮೇವು ಹಾಕಿದ್ರೆ ಒಂದು ಸ್ವಲ್ಪ ಹೊಟ್ಟೆ ಥರ ಇರ್ತದೆ.
ಅಣ್ಣ ಹ್ಞೂ
ಈ ಹೊಟ್ಟೆ ಇರಿದ್ರೆ ಬಿಗಿ ಮಾಡ್ಕೊತೀವಿ.
ಅಣ್ಣ ಅಣ್ಣ ಎಲ್ಲ ಊರುಗಳನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲ ಊರುಗಳು ಗಂತ್ರ ಹಾಕಿರ್ತಾರಲ್ಲ, ಏನಣ್ಣ ಅದು ಇದ್ರ ವಿಶೇ ವಿಶೇಷತೆ?
ಇವಾಗ ಒಂದು ಇವು ಎಲ್ಲ ಊರಲ್ಲೂ ಒಬ್ಬೊಬ್ಬರು ಮಾಟ ಮಂತ್ರ ಅನ್ನೋದು ಇರ್ತದೆ, ಅದಕ್ಕೋಸ್ಕರ ಹಾಕಿರೋದು.
ಅಣ್ಣ ಹಿಂಗೆ.
ಹ್ಞೂ ನಮ್ಮ ತಾತ ಇದ್ದರೆ ನಮ್ಮ ಊರಿಗೆ ಒಂಥರ ಇದ್ದಂಗೆ.
ಹ್ಞೂ ಹ್ಞೂ
ಹ್ಞೂ
ಅಣ್ಣ ಹೇಳ್ರಿ ಅಣ್ಣ, ನಿಮ್ಮ ಹಳ್ಳಿಕಾರ್ ಸಾಕ್ತಿದ್ದೀರಲ್ಲ, ಹಳ್ಳಿಕಾರ್ ಬಗ್ಗೆ ಹೇಳ್ರಿ ಅಣ್ಣ.
ಹ್ಞೂ ಹಳ್ಳಿಕಾರು ಒಂದು ಹೆಣ್ಣು ಮನೆ ಒಳಗೆ ಒಂದು ಹೆಣ್ಗರ ಇದ್ದರೆ ಅದಕ್ಕೋಸ್ಕರ ನಾವು ಹೆಣ್ಗರ ತಂದಿದ್ದೀವಿ.
ಹ್ಞೂ ಅಣ್ಣ. ಹಾಂ ಅಣ್ಣ.
ಅದ್ರ ಹಾಲು ಇವಾಗ ಕ್ಯಾನ್ಸರ್ ಇರೋರಿಗೆ ಆ ಹಾಲು ಕುಡಿದ್ರೆ ಕ್ಯಾನ್ಸರು ಕಮ್ಮಿ ಆಯ್ತದೆ ಅಂತ ಹೇಳ್ತಾವ್ರೆ.
ಹ್ಞೂ ಹ್ಞೂ ಅಣ್ಣ.
ಅದಕ್ಕೋಸ್ಕರ ಒಂದು ಹಾಲು ಇರಲಿ, ಅದು ಕರ ಹಾಕ್ಸ್ಬೇಕು ಅಂತ ತಂದಿದ್ದೀವಿ ನಾವು.
ಹ್ಞೂ ಅಣ್ಣ.
ಅದ್ರ ಗಂಜಲ ಎಲ್ಲ ಇದಕ್ಕೆ ಬೇಕು, ಗಂಜಲನೂ ಬೇಕು, ತಿರ್ಗಿ ಸಗಣಿನೂ ಬೇಕು.
ಹ್ಞೂ ಅಣ್ಣ.
ಹಸು ಹಳ್ಳಿಕಾರಿಂದ ಮನ್ಷನ್ಗೆ ಎಲ್ಲಿ ಎಲ್ಲಿ ಪ್ರತಿಯೊಂದರಲ್ಲೂ ಉಪಯೋಗ ಅದೇ.
ಹ್ಞೂ
ಸಗಣಿಲೂ ಅದೇ, ಗಂಜಲಲ್ಲೂ ಅದೇ, ತಿರ್ಗಿ ಕೆಲಸನೂ ಮಾಡ್ತವೆ ಇವು, ಶೋಕಿನೂ ಮಾಡ್ತವೆ, ರೈಸ್ಗೂ ಆಯ್ತವೆ.
ಹ್ಞೂ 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 ಅಣ್ಣ, ಇವಾಗ ಹಳ್ಳಿಕಾರು ಹಸು ಬಗ್ಗೆ ಆಗಿರ್ಬೋದು, ಹಳ್ಳಿಕಾರು ಹೋರಿ ಬಗ್ಗೆ ಆಗಿರ್ಬೋದು, ಸಿಟಿಲಿರೋರ್ಗೆ ಏನು ಗೊತ್ತಿಲ್ಲ, ಅಂಥವ್ರಿಗೆ ಏನು ಹೇಳ್ತೀರಣ್ಣ?
ಹ್ಞೂ ಸಿಟಿಲಿರೋರಿಗೆ ಏನು ಏನು ನನಗೆ ಗೊತ್ತಿಲ್ಲ.
ಹ್ಞೂ ಸರಿ, ಧನ್ಯವಾದಗಳು ಅಣ್ಣ, ಇಷ್ಟು Hallikar ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡೋಕ್ಕೆ ಧನ್ಯವಾದಗಳು.
Thank Thank you.
ನೋಡಿ ಸ್ನೇಹಿತರೆ, ಇನ್ನೂ ಅಲ್ಲಾಗಿಲ್ಲ, ಒಂದು ಲಕ್ಷ ಐದು ಸಾವಿರ ಹೇಳ್ತಾ ಇದ್ದಾರೆ ಬೆಲೆ. ಬೇಕಾದ್ರೆ ನಂಬರ್ ಹಾಕಿರ್ತೀನಿ ಅವ್ರದ್ದು, ಯಾರಾದರೂ ಬೇಕಾದ್ರೆ ಬಂದು ತಗೊಳ್ಬೋದು ತಗೊಳ್ಬೋದು. ಅಣ್ಣ, ಇಲ್ಲಿ ಬರೋಕೆ ಅಡ್ರೆಸ್ ಹೇಳ್ಬಿಡ್ರಿ ಅಣ್ಣ ಹಂಗೇನೆ.
ಇವಾಗ ಕೆಂಗೇರಿಯಿಂದ ಬಂದರೆ ಸ್ಟ್ರೈಟು ಕುಂಭವಾಡಿಂದ ಸ್ಟ್ರೈಟ್ ಬರಬೇಕು.
ಅಣ್ಣ
ತಿರ್ಗಾ ಆರ್ವಳ್ಳಿ ಕಡೆಯಿಂದ ಬಂದರೆ ಕಗ್ಲಿ ಸೋಮನಹಳ್ಳಿ ಗೇಟ್ ಹತ್ರ ಸ್ಟ್ರೈಟ್ ಬರ್ತದೆ.
ಅಣ್ಣ ನೋಡಿ ಸ್ನೇಹಿತರೆ, ಎರಡು ಎರಡು ರೂಟ್ ಇದೆ, ಎರಡು ರೂಟಲ್ಲಿ ಎಲ್ಲರೂ ಬರ್ಬೋದು.
ಹ್ಞೂ
ಬೇಕಾದ್ರೆ ಲೊಕೇಶನ್ ಹಾಕಿರ್ತೀನಿ ಊರ್ದು, ಬಂದು ತಗೊಳ್ಬೋದು. ಹಾಗೆ ನನ್ನ ಹಳ್ಳಿಕಾರ್ ಶೋಕ್ತಾರ್ ಫಾರ್ಟಿ ಸಿಕ್ಸ್ ಯೂಟ್ಯೂಬ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, thank you.
Thank you sir.